ಪಂಚ ಗ್ಯಾರಂಟಿಗಳನ್ನ ಜಾರಿಗೆ ತರೋದಕ್ಕೆ ಅಥವಾ ಯಶಸ್ವಿಯಾಗಿ ಪೂರ್ತಿ ಮಾಡೋದಕ್ಕೆ ಅಥವಾ ಅದಕ್ಕೆ ಹಣ ಬೇಕಲ್ವಾ, ಅದನ್ನ ವೆಚ್ಚ ಮಾಡೋದಕ್ಕೆ S C S P ಮತ್ತು tsp ಹಣವನ್ನ ಬಳಸಿಕೊಳ್ಳಲಾಗಿದೆ ಅಂತ ಶಾಸಕ ಎಚ್ ಸಿ ಮಹಾದೇವಪ್ಪನವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯ ಛಲವಾದಿ ಅವರು ಅವರಿಗೆ ಪ್ರಶ್ನೆಯನ್ನ ಮಾಡ್ತಾರೆ. ಈ ಪ್ರಶ್ನೆಗೆ ಕಲಾಪದಲ್ಲಿ ಉತ್ತರಿಸಿದಂತಹ ಅವರು ಅದಕ್ಕೆ S C S P ಮತ್ತು tsp ಇಂದ ಹಣ ಪಡೆದುಕೊಂಡಿದ್ದೀವಿ ಅಂತ ಹೇಳಿದಷ್ಟೇ ಅಲ್ಲದೆ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಹಣವನ್ನ ಪಡೆದುಕೊಳ್ಳಲಾಗಿದೆ ಅನ್ನೋದರ ಲಿಸ್ಟ್ ಅನ್ನ ಕೂಡ ಮುಂದೆ ಇಟ್ಟಿದ್ದಾರೆ. ಅಂಕಿಅಂಶಗಳನ್ನ ಬಹಿರಂಗಪಡಿಸಿದ್ದಾರೆ. ಬನ್ನಿ ಹಾಗಾದ್ರೆ ಯಾವ ರೀತಿ ಇದೆ ಆ ಅಂಕಿಅಂಶಗಳು ಅನ್ನೋದನ್ನ ನೋಡೋಣ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳಿಗೆ S C S P T S P ಹಣ ಬಳಕೆ ಮಾಡಲಾಗಿದೆ ಎಂದು ಸರ್ಕಾರ ಅಧಿಕೃತ ಮಾಹಿತಿ ನೀಡಿದೆ. ವಿಧಾನ ಪರಿಷತ್ ಪ್ರಶ್ನೋತ್ತರ ಕಲಾಪದ ವೇಳೆ Chalavadi Narayanaswamy ಕೇಳಿದಂತಹ ಪ್ರಶ್ನೆಗೆ ಉತ್ತರ ನೀಡಿದ ಸಚಿವ ಮಹದೇವಪ್ಪ, ಗ್ಯಾರಂಟಿ ಯೋಜನೆಗಳಿಗೆ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ S C S P T S P ಹಣ ನೀಡಲಾಗಿದೆ. ಇದರಲ್ಲಿ ಆರು ಸಾವಿರದ ಒಂದೂರ ಅರವತ್ತೆರಡು ಕೋಟಿ ರೂಪಾಯಿ S C S P T S P ಹಣ ಖರ್ಚು ಮಾಡಲಾಗಿದೆ. ಇದರಲ್ಲಿ SC SP ಹಣ ನಾಲ್ಕು ಸಾವಿರದ ಇನ್ನೂರ ಎಂಬತ್ತೊಂದು ಪಾಯಿಂಟ್ ತೊಂಬತ್ತೊಂದು ಕೋಟಿ ರೂಪಾಯಿ ಬಳಕೆ ಮಾಡಲಾಗಿದೆ. tsp ಹಣ ಸಾವಿರದ ಎಂಟುನೂರ ಎಂಬತ್ತು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ಬಳಕೆ ಮಾಡಲಾಗಿದೆ ಎಂದಿದ್ದಾರೆ. ಇನ್ನು S C S P T S P ಅನುದಾನದಲ್ಲಿ ಗೃಹಲಕ್ಷ್ಮಿ ಐದು ಸಾವಿರದ ಎಪ್ಪತ್ತೈದು ಕೋಟಿ ರೂಪಾಯಿ, ಅನ್ನಭಾಗ್ಯಕ್ಕಾಗಿ ಎರಡು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ, ಗೃಹಜ್ಯೋತಿಗಾಗಿ ಎರಡು ಸಾವಿರದ ನಾನ್ನೂರ ಹತ್ತು ಕೋಟಿ ರೂಪಾಯಿ, ಶಕ್ತಿ ಯೋಜನೆಗಾಗಿ ಎಂಟುನೂರ ಹನ್ನೆರಡು ಕೋಟಿ ರೂಪಾಯಿ ಹಾಗೂ ಯುವ ನಿಧಿಗಾಗಿ ಅರವತ್ತೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಬಳಕೆ ಮಾಡಲು ಬಿಡುಗಡೆ ಮಾಡಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಗೃಹಲಕ್ಷ್ಮಿಯಲ್ಲಿ ಎಸ್ಸಿ ಸಮುದಾಯದ ಇಪ್ಪತ್ತೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐನೂರ ಹತ್ತೊಂಬತ್ತು, ಎಸ್ಟಿಗಾಗಿ ಎಂಟು ಲಕ್ಷದ ಅರವತ್ತೆರಡು ಸಾವಿರದ ಎಂಟುನೂರ ನಲವತ್ತಾರು ಸಮುದಾಯ ಫಲಾನುಭವಿಗಳಿಗೆ ಹಣ ಕೊಡಲಾಗಿದೆ. ಇನ್ನು ಅನ್ನಭಾಗ್ಯ ಎಸ್ಸಿ ಐವತ್ತೊಂಬತ್ತು ಲಕ್ಷದ ಹದಿನೈದು ಸಾವಿರದ ಎರಡು, ಎಸ್ಟಿ ಇಪ್ಪತ್ತೈದು ಲಕ್ಷದ ತೊಂಬತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು. ಇನ್ನು ಯುವ ನಿಧಿಯಲ್ಲಿ ಎಸ್ಸಿ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತಾರು, ಎಸ್ಟಿ ಒಂಬತ್ತು ಸಾವಿರದ ಇನ್ನೂರ ಇಪ್ಪತ್ತು, ಗೃಹಲಕ್ಷ್ಮಿ ಎಸ್ಸಿ ಎಂಟು ಲಕ್ಷದ ಐವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು, ಎಸ್ಟಿ ಮೂರು ಲಕ್ಷದ ಅರವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೇಳು ಜನರಿಗೆ ಅನುದಾನ ಹಂಚಿಕೆ ಆಗಿದೆ. ಶಕ್ತಿ ಯೋಜನೆಗೆ ಫಲಾನುಭವಿಗಳು ಗುರುತಿಸಿಕೊಂಡು ಕಷ್ಟ, ಹೀಗಾಗಿ ಎಂಟುನೂರ ಹನ್ನೆರಡು ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಸರ್ಕಾರದ ಈ ಕ್ರಮಕ್ಕೆ Chalavadi Narayanaswamy ಕಿಡಿಕಾರಿದ್ದಾರೆ. ಇನ್ನು ಸರ್ಕಾರ ದಲಿತರ ದುಡ್ಡಿನಿಂದ ಗ್ರಾನೈಟ್ ತಂದು ದಲಿತರ ಸಮಾಧಿ ಕಟ್ಟಲು ಮುಂದಾಗಿದೆ. ಗ್ಯಾರಂಟಿಗೆ ಹಣ ಕೊಡೋದು ನಿಮ್ಮ ತೆವಲಿಗೆ ಮಾಡಿಕೊಂಡಿದ್ದೀರಾ, ನೀವು ಮಾಡ್ಕೊಳ್ಳಿ, ಅದಕ್ಕೆ ದಲಿತರ ಹಣ ಯಾಕೆ ಕೊಡ್ತಿದ್ದೀರಾ ಎಂದು ಪ್ರಶ್ನಿಸಿದ್ದಾರೆ. ಮಹದೇವಪ್ಪಗೆ ಮಗಳ ಗಂಡ ಯಾರು, ಅಳಿಯ ಯಾರು ಗೊತ್ತಾಗ್ತಾ ಇಲ್ಲ. ಮಹದೇವಪ್ಪ ಪರಮಾತ್ಮ ಆಡಿಸಿದಂತೆಲ್ಲ ಆಡ್ತಾ ಇದ್ದಾರೆ. ಆ ಪರಮಾತ್ಮ ಯಾರು ಅಂತ ನನಗೆ ಗೊತ್ತಿದೆ. ಮಹದೇವಪ್ಪ ಹಠ ಮಾಡಿ ಅದನ್ನ ಮಾಡ್ತಾ ಇದ್ದಾರಾ, ಮಾಡ್ಲಿ. ನಾನು ಛಲವಾದಿ, ನಾನು ಇದನ್ನ ಇಲ್ಲಿಗೆ ಬಿಡೋಲ್ಲ. ಕಾಂಗ್ರೆಸ್ ಸರ್ಕಾರ ದಲಿತರ ಹಣ ಲೂಟಿ ಮಾಡಿದೆ ಎಂದು ವಾಗ್ದಾಳಿ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ಮಹದೇವಪ್ಪ, ಯಾವ ಪರಮಾತ್ಮ ನನ್ನನ್ನ ಆಟ ಆಡಿಸೋಕೆ ಆಗೋದಿಲ್ಲ, ನಾನೇ ಪರಮಾತ್ಮನನ್ನ ಆಟ ಆಡಿಸ್ತೀನಿ. S C S P T S P ಹಣ ಯಾವುದಕ್ಕೆ ಬಳಕೆ ಆಗ್ಬೇಕು ಎಂದು ಕಾಯ್ದೆ ಮಾಡಲಾಗಿದೆ, ಅದರಂತೆ ಹಣ ಬಳಕೆ ಆಗ್ತಾ ಇದೆ. S C S P T S P ಹಣ ಬೇರೆಯವರಿಗೆ ಖರ್ಚು ಮಾಡಲು ಆಗೋಲ್ಲ. ಇನ್ನು ಕಾಯ್ದೆ ಪ್ರಕಾರ ಗ್ಯಾರಂಟಿಗೆ ಹಣ ನೀಡಲಾಗಿದೆ. S C S P T S P ಕಾಯ್ದೆ ತಂದಿದ್ದೇ ನಾನು. ಎರಡ್ ಸಾವಿರದ ಹನ್ನೊಂದರ ಜಾತಿ ಗಣತಿ ಪ್ರಕಾರ ಅನುದಾನ ಗ್ಯಾರಂಟಿ ಯೋಜನೆಗಳಿಗೆ ನೀಡಲಾಗಿದೆ. ಯಾರಿಗೂ ಅನ್ಯಾಯ ಆಗಿಲ್ಲ, ಯಾರಿಗೂ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಎಂದಿದ್ದಾರೆ. ಈ ವೇಳೆ ಬಿಜೆಪಿ ಕಾಂಗ್ರೆಸ್ ಸದಸ್ಯರ ನಡುವೆ ಗದ್ದಲ ನಡೆದು ಬಳಿಕ ಅರ್ಧ ಗಂಟೆ ಚರ್ಚೆ ಮಾಡಿಕೊಂಡದಾಗಿ ಸಚಿವರು ಭರವಸೆ ಕೊಟ್ಟ ಬಳಿಕ ಗದ್ದಲ ನಿಲ್ಲಿಸಲಾಯಿತು.